ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಚಿಕ್ಕಮಂಡ್ಯದ ಸರ್ಕಾರಿ ಪ್ರೌಢಶಾಲೆ ಆವರಣದಲ್ಲಿ ಶ್ರೀ ಹಳ್ಳಿಕೇಶ್ವರ ಶ್ರೀ ಬೋರೇಶ್ವರ ಟೆಂಪಲ್ ಟ್ರಸ್ಟ್ ಸರ್ಕಾರಿ ಪ್ರೌಢಶಾಲೆ ವತಿಯಿಂದ ಪ್ರತಿಭಾ ಪುರಸ್ಕಾರ ಸಮಾರಂಭ ಜರುಗಿತು. ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿರವರು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಹಳ್ಳಿಕೇಶ್ವರ ಶ್ರೀ ಬೋರೇಶ್ವರ ಟೆಂಪಲ್ ಟ್ರಸ್ಟ್ ಅಧ್ಯಕ್ಷರಾದ ಡಾ.ಬಿ. ಶಿವಲಿಂಗಯ್ಯರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕರಾದ ಎಚ್.ಎನ್. ದೇವರಾಜ್, ಮಂಡ್ಯ ಜಿಲ್ಲಾ ಅಪರ ಜಿಲ್ಲಾಧಿಕಾರಿ ಬಿ.ಸಿ. ಶಿವಾನಂದಮೂರ್ತಿ, ದಕ್ಷಿಣ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹದೇವ್, ಇಒ ಎಂ.ಎಸ್. ವೀಣಾ, ಶ್ರೀ ಹಳ್ಳಿಕೇಶ್ವರ ಶ್ರೀ ಬೋರೇಶ್ವರ ಟೆಂಪಲ್ ಟ್ರಸ್ಟ್ ಉಪಾಧ್ಯಕ್ಷರಾದ ಬೋರಯ್ಯ, ಕಾರ್ಯದರ್ಶಿ ಡಾ.ವೆಂಕಟೇಶ್, ಪತ್ರಕರ್ತರಾದ ನವೀನ್ ಚಿಕ್ಕಮಂಡ್ಯ, ಎಸ್ಡಿಎಂಸಿ ಅಧ್ಯಕ್ಷರಾದ ಮಹೇಶ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಗೀತಾ, ಸದಸ್ಯರಾದ ಮಮತಾ, ಶಾಲಾ ಶಿಕ್ಷಕ ವರ್ಗದವರು, ವಿದ್ಯಾರ್ಥಿಗಳು ಹಾಜರಿದ್ದರು.
ಅವರು ಸಹ ಜೊತೆಗೂಡಬೇಕು ಕೊಡ್ತೇವೆ. ತಿರಂಗ ತ್ರಿವರ್ಣ ಧ್ವಜ ಉಕ್ಕಿ ಹರಿಯುವ ಈ ಸಂದರ್ಭ, ಆ ಮೂಲಕ ನಮ್ಮ ಈ
ಇಲ್ಲಿ ವಿಜ್ಞಾನ ಇದೆ ಮಕ್ಕಳ, ಇಲ್ಲಿ ವೈಜ್ಞಾನಿಕವಾಗಿ.
ರಾಸಾಯನಿಕ ಕ್ರಿಯೆ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಆಗಿದೆ. ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ, ಸರ್ಕಾರಿ ಶಾಲೆಗಳು ದಿನದಿಂದ ದಿನಕ್ಕೆ ಕಡಿಮೆ ಕಡಿಮೆ ಆಗ್ತಾ ಇದೆ. ಸರ್ಕಾರಿ ಶಾಲೆಗಳಲ್ಲಿನ ಮಕ್ಕಳು ದಿನದಿಂದ ದಿನಕ್ಕೆ ಕಡಿಮೆ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಈ ಎಲ್ಲ ಶಾಲೆಗಳನ್ನು ಉಳಿಸೋದು ಮತ್ತು ನಮ್ಮ ಕನ್ನಡ ಮಾಧ್ಯಮದ ಶಾಲೆಗಳಿಗೆ ಒಂದು ಸರ್ಕಾರದ ವತಿಯಿಂದ ವಿಶೇಷ ಒಂದು ಒತ್ತು ನೀಡುವ ಮೂಲಕ ಈ ಎಲ್ಲ ಶಾಲೆಗಳ ಒಂದು ಪುನಶ್ಚೇತನಕ್ಕೆ ಒಂದು ನಾವೆಲ್ಲ ಪಣ ತೊಡಬೇಕಾದ ಒಂದು ಸಂದರ್ಭ ಈಗ ಬಂದಿದೆ. ಈಗೆಲ್ಲ ನಾವು ಮಾತಾಡ್ತೀವಿ, ಕೇವಲ ಸರ್ಕಾರಿ ಶಾಲೆಗಳು ಉಳಿಬೇಕು ಉಳಿಬೇಕು ಅಂತೇಳಿ. ಈ ಶಾಲೆಗಳು ಉಳಿಬೇಕಂತಂದರೆ ಇದರಲ್ಲಿ ಸಾಕಷ್ಟು ಶಿಕ್ಷಕರ ಪಾತ್ರನೂ ಸಹಿತ ನಾನು ಭಾಳಷ್ಟಿದೆ. ನಾನು ಸಾಕಷ್ಟು ಸ್ಕೂಲ್ಗಳಲ್ಲಿ ಸಹಿತ ನೋಡಿದ್ದೀನಿ. ಎಲ್ಲಿ ಒಳ್ಳೆಯ ರೀತಿಯ ಶಿಕ್ಷಕರಿದ್ದಾರೆ ಮತ್ತು ಒಳ್ಳೆಯ ರೀತಿಯ ಟೀಚಿಂಗ್ ಇದೆ, ಅಂಥ ಕಡೆ ಮಕ್ಕಳ ಸಂಖ್ಯೆ ಭಾಳ ಜಾಸ್ತಿ ಇದೆ. ನಮ್ಮ ಹಳ್ಳಿಯಲ್ಲಿ ಒಂದು ಸ್ಕೂಲ್ ಇದೆ, ಒಂದು ತೋಟದ ಶಾಲೆ. ಆ ಶಾಲೆಯಲ್ಲಿ ಕೇವಲ 1ರಿಂದ 4ನೇ ತರಗತಿವರೆಗೆ 350 ಜನ ಇದ್ದಾರೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಯಾವುದೇ ಬೇರೆ ಕಾನ್ವೆಂಟ್ ಸ್ಕೂಲ್ನಲ್ಲಿ ಅಷ್ಟೊಂದು ಜನ ಇಲ್ಲ. ಈ ಮಾತು ಯಾಕೆ ಹೇಳ್ತೇನೆ ಅಂತಂದರೆ, ಅಲ್ಲಿ ಶಿಕ್ಷಕರು ಪ್ರತಿಯೊಂದು ವಿದ್ಯಾರ್ಥಿಗೆ ಭಾಳ ಒತ್ತು ಕೊಟ್ಟು ಕಲಿಕೆ ಏನಿದೆಯಲ್ಲ ಅದನ್ನು ಬಹಳ ತಮ್ಮದೇ ಆದ ಒಂದು ಇಂಟ್ರೆಸ್ಟ್ ತೊಗೊಂಡು ಮಾಡ್ತಾ ಇರ್ತಾರೆ. ಹೀಗಾಗಿ ಅಲ್ಲಿ ಜಾಸ್ತಿ ಜನಸಂಖ್ಯೆ, ಅಂದರೆ ವಿದ್ಯಾರ್ಥಿಗಳನ್ನು ಅಲ್ಲಿ ಅಡ್ಮಿಷನ್ ಮಾಡುವ ಪ್ರಕ್ರಿಯೆ ಜಾಸ್ತಿ ಇದೆ. ಅದೇ ರೀತಿ ಬೇರೆ ಕಡೆನೂ ಸಹಿತ ನಾನು
ಬಹಳ ಅಪರೂಪದ ಒಂದು ಸಂದರ್ಭ ಇವತ್ತು.
ಈ ನಮ್ಮ ಕಾರ್ಯಕ್ರಮ ವರ್ಷದಿಂದ ವರ್ಷಕ್ಕೆ ಇಲ್ಲಿ ಓದ್ತಾ ಇರ್ತಕ್ಕಂಥ ಎಲ್ಲ ರೈತ ಮಕ್ಕಳಿಗೆ, ಬಡ ಮಕ್ಕಳಿಗೆ ಸಹಾಯ ಆಗಬೇಕು ಮತ್ತು ನಮ್ಮ ಈ ದೇವಸ್ಥಾನದಿಂದ ಬರ್ತಕ್ಕಂಥ ಎಲ್ಲ ಹಳ್ಳಿ ರೈತರ ಹಣ ಇಲ್ಲೂ ಕೂಡ ವಿನಿಯೋಗ ಆಗಿ ಅವರು ಒಂದು ಒಳ್ಳೆ ಜೀವನವನ್ನು ಕಟ್ಕೋಬೇಕು ಅನ್ನೋ ಸದುದ್ದೇಶದಿಂದ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಆರಂಭ ಮಾಡಿದ್ದಾರೆ. ಸುಮಾರು 95ರಲ್ಲಿ ಈ ಶಾಲೆಯನ್ನು ದತ್ತು ತಗೊಂಡು ಕಾರ್ಯವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇಂತಹ ಒಂದು ಪ್ರತಿಭಾ ಪುರಸ್ಕಾರ ಮತ್ತು ಶಾಲಾ ವಾರ್ಷಿಕೋತ್ಸವದ ಕಾರ್ಯಕ್ರಮಕ್ಕೆ ನಾವು ನಮ್ಮ ಹಳ್ಳಿಕೇಶ್ವರ ಬೋರೇಶ್ವರ ಟೆಂಪಲ್ ಟ್ರಸ್ಟ್ನ ಶ್ರೀಯುತ ಡಾಕ್ಟರ್ ಬಿ ಶಿವಲಿಂಗಯ್ಯನವರು, ನಿಮಗೆಲ್ಲರಿಗೂ ಪರಿಚಯ ಇದೆ. ಒಳ್ಳೆಯ ಶಿಕ್ಷಣ ತಜ್ಞರು ಮತ್ತು ಒಂದು ದೊಡ್ಡ ಸಂಸ್ಥೆಯನ್ನು ಕಟ್ಟಿ ಬೆಳೆಸ್ತಾ ಇರ್ತಕ್ಕಂಥವ್ರು, ಎಲ್ಲಕ್ಕಿಂತ ಹೆಚ್ಚಾಗಿ ಅಪಾರವಾಗಿ ಮಾನವ ಪ್ರೇಮಿ. ಯಾವಾಗಲೂ ಕೂಡ ಬಹಳ ಕಳಕಳಿ ಇಟ್ಟು ನಮ್ಮ ಬಗ್ಗೆ, ಅವರ ಮಕ್ಕಳ ಬಗ್ಗೆ ಒಂದು ವಿಚಾರ ಮಾಡ್ತಾರೆ ಮತ್ತು ಎಲ್ಲ ಟ್ರಸ್ಟ್ನ ಅಧ್ಯಕ್ಷರನ್ನ, ಸದಸ್ಯರನ್ನ ಕೂರಿಸ್ಕೊಂಡು ವಿಶ್ವಾಸ ತಗೊಂಡು ಕೆಲಸವನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಂತಹ ಒಂದು ಸನ್ನಿವೇಶದಲ್ಲಿ ಅವರು ಬಹಳ ಪ್ರೀತಿಯಿಂದ ಪ್ರತಿ ವರ್ಷ ನಮ್ಮ ಜೊತೆಗಿದ್ದಾರೆ. ಮತ್ತು ಇಷ್ಟೇ ಅಲ್ಲ, ಕಳೆದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲೂ ಕೂಡ ನಮಗೆ ತುಂಬಾ ಒಳ್ಳೆ ಅಗತ್ಯವಾದ ನೆರವನ್ನು ಕೊಟ್ಟು ಅತ್ಯಂತ ಅದ್ಭುತವಾಗಿ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ಸಮಾರಂಭದಲ್ಲಿ ಅವರು ಅಧ್ಯಕ್ಷತೆ ವಹಿಸ್ಕೊಡ್ಬೇಕು ಅಂತ ಕೇಳ್ಕೊಂಡಾಗ ಬಹಳ ಪ್ರೀತಿಯಿಂದ ಒಪ್ಪಿ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಅಧ್ಯಕ್ಷತೆ ವಹಿಸಿಕೊಟ್ಟು ಈ ಸಭೆಯ ಶೋಭೆಯನ್ನು ಹೆಚ್ಚಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾದ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.